ಇನ್ನು ಬಿಕ್ಲಾ ಶಿವ ಹತ್ಯೆ ಕೇಸ್, ಈ ಪ್ರಕರಣದಲ್ಲಿ A1 ಆರೋಪಿಯಾಗಿರೋದು ಜಗ್ಗ ಜಗದೀಶ್. ಈತನಿಗೂ ಸಿನಿಮಾ ರಂಗಕ್ಕೂ ಯಾವ ರೀತಿ ನಂಟಿದೆ ಅನ್ನೋದು ಈಗ ಬಯಲಾಗಿದೆ. ಬಿಕ್ಲಾ ಶಿವ ಕೇಸ್ನ A1 ಆರೋಪಿ ಜಗ್ಗ, ಈತನಿಗಿರುವಂತ ಸಿನಿಮಾ ನಂಟು. ರಾಜಕಾರಣಿಗಳಷ್ಟೇ ಅಲ್ಲ, ಸಿನಿಮಾ ಸ್ಟಾರ್ಗಳು ಕೂಡ ಆಪ್ತರಿದ್ದಾರೆ. ರವಿಚಂದ್ರನ್, ಸುದೀಪ್ಗೆ ಜಗ್ಗ ಆಪ್ತನಾಗಿದ್ದ. ಡಿಂಪಲ್ ಕ್ವೀನ್ ರಚಿತಾ ರಾಮ್ಗೂ ಕೂಡ ಆಪ್ತ. ಡಿಂಪಲ್ ಕ್ವೀನ್ ರಚಿತಾ ರಾಮ್ಗೆ ಜಗ್ಗನಿಂದ ಭಾರಿ ಗಿಫ್ಟ್ ಹೋಗಿದೆ. ರಚಿತಾ ರಾಮ್ಗೆ ರೇಷ್ಮೆ ಸೀರೆ, ಚಿನ್ನದ ನೆಕ್ಲೆಸ್, ಓಲೆ ಗಿಫ್ಟ್ ಮಾಡಿದ್ದಾನೆ. ನಟಿ ರಚಿತಾ ರಾಮ್ಗೆ ಗಿಫ್ಟ್ ಕೊಟ್ಟಿರೋ ಫೋಟೋ ಲಭ್ಯ ಆಗಿದೆ. ಕೆಲ ಸಿನಿಮಾಗಳಿಗೂ ಹಣ ಹೂಡಿಕೆ ಮಾಡಿರೋ ಬಗ್ಗೆ ಮಾಹಿತಿ ಸಿಕ್ಕಿದೆ. ಹಣಕಾಸು ವಿಚಾರದಲ್ಲಿ ಈತ ಸ್ಟ್ರಾಂಗ್ ಇದ್ದ. ಆರೋಪಿ ಜಗ್ಗ ಸದ್ಯ ತಲೆಮರೆಸ್ಕೊಂಡಿದ್ದಾನೆ. ಈತನ ಬಂಧನಕ್ಕಾಗಿ ಹುಡುಕಾಡ್ತಾ ಇದ್ದಾರೆ ಪೊಲೀಸರು. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ ನೀವು ಸ್ಕ್ರೀನ್ ಮೇಲೆ. ಈತ ಬಿಕ್ಲಾ ಶಿವ ಹತ್ಯೆ ಪ್ರಕರಣದ A1 ಆರೋಪಿ. ಈತ ಡಿಂಪಲ್ ಕ್ವೀನ್ ರಚಿತಾ ರಾಮ್ಗೆ ರೇಷ್ಮೆ ಸೀರೆ, ಚಿನ್ನದ ನೆಕ್ಲೆಸ್, ಉಂಗುರ, ಓಲೆ ಕೊಟ್ಟಿರುವಂತ ಫೋಟೋ ಲಭ್ಯ ಆಗಿದೆ. ಪಕ್ಕದಲ್ಲೇ ಡಿಂಪಲ್ ಕ್ವೀನ್ ರಚಿತಾ ರಾಮ್ ಇದ್ದಾರೆ. ಈತನಿಗೂ ಮತ್ತು ಸಿನಿಮಾ ಇಂಡಸ್ಟ್ರಿಗೂ ಯಾವ ರೀತಿ ನಂಟಿದೆ ಅನ್ನೋದು ಬಯಲಾಗ್ತಾ ಇದೆ. ಕೇವಲ ರಾಜಕಾರಣಿಗಳಷ್ಟೇ ಅಲ್ಲ ಆಪ್ತರು, ಸಿನಿಮಾದಲ್ಲೂ ಕೂಡ ಬಹಳಷ್ಟು ಮಂದಿ ಆಪ್ತರಿದ್ದಾರೆ. ಜೊತೆಗೆ ಹಣಕಾಸಿನ ವಿಚಾರದಲ್ಲೂ ಕೂಡ ಈತ ಬಹಳ ಸ್ಟ್ರಾಂಗ್ ಇದ್ದ ಅನ್ನೋದು ಮಾಹಿತಿ ಸಿಗ್ತಾ ಇದೆ. ಸದ್ಯ ಈತನ ಬಂಧನಕ್ಕಾಗಿ ಪೊಲೀಸರು ಹುಡುಕಾಡ್ತಾ ಇದ್ದಾರೆ. ಹಣಕಾಸು ವಿಚಾರದಲ್ಲಿ ಪ್ರಬಲನಾಗಿದ್ದ, ಕೆಲ ಸಿನಿಮಾಗಳಿಗೂ ಕೂಡ ಈತ ಹಣ ಹೂಡಿಕೆ ಮಾಡಿದ್ದಾನೆ ಅನ್ನೋ ಇನ್ಫಾರ್ಮೇಶನ್ ಸಿಗ್ತಾ ಇದೆ. ಇನ್ನು ಬಿಕ್ಲಾ ಶಿವ ಕೇಸ್, ಹತ್ಯೆ ಕೇಸ್ ಏನಿದೆ, ಇದರಲ್ಲಿ ಮಾಜಿ ಮಿನಿಸ್ಟರ್ಗೆ ಸಂಕಷ್ಟ ಎದುರಾಗಿದೆ. ಭೈರತಿ ಬಸವರಾಜ್ ಅವರ ಅಣ್ಣನ ಮಗ ಅನಿಲ್ ನನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಅನಿಲ್, ಅರುಣ್ ಹಾಗೂ ನವೀನ್ ಮೂವರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಭಾರತಿನಗರ ಪೊಲೀಸರು ಆರೋಪಿಗಳನ್ನ ಬಂಧಿಸಿದ್ದಾರೆ. ಕೊಲೆ ನಂತರ ಅರುಣ್ ಮತ್ತು ನವೀನ್ ತಲೆಮರೆಸಿಕೊಂಡಿದ್ರು. ಪ್ರಕರಣದ A1 ಆರೋಪಿ ಜಗದೀಶ್ನ ಸಹಚರರು ಈ ಆರೋಪಿಗಳು. ಇನ್ನೂ ಸಿಕ್ಕಿಲ್ಲ ಕೊಲೆ ಕೇಸ್ನ A1 ಆರೋಪಿ ಜಗದೀಶ್, ಹುಡುಕಾಟ ನಡೀತಾ ಇದೆ. ಪ್ರಕರಣದ 5ನೇ ಆರೋಪಿ ಮಾಜಿ ಸಚಿವ ಭೈರತಿ ಬಸವರಾಜ್. ಒಂದು ಸುತ್ತಿನ ವಿಚಾರಣೆ ಮುಗ್ದಿದೆ. ಬುಧವಾರ ಮತ್ತೆ ವಿಚಾರಣೆಗೆ ಹಾಜರಾಗಬೇಕು ಭೈರತಿ ಬಸವರಾಜ್. ಪ್ರಕರಣದ ಮೊದಲ ಆರೋಪಿ ಇನ್ನೂ ಕೂಡ ಪೊಲೀಸರ ಕೈಗೆ ಸಿಕ್ಕಿಲ್ಲ. ಆತನಿಗೋಸ್ಕರ ಪೊಲೀಸರು ಹುಡುಕಾಟ ನಡೆಸಿದ್ದಾರೆ. ಏನು ಭೈರತಿ ಬಸವರಾಜ್ ಅವರ ಅಣ್ಣನ ಮಗ ಅನಿಲ್ ಫೋಟೋದಲ್ಲಿ ನೋಡ್ತಾ ಇದ್ರಿ.
ಭೈರತಿ ಅಣ್ಣನ ಮಗ ಈ ಅನಿಲ್ ಜಗ್ಗನಿಗೆ ಈತ ಕಾರನ್ನ ಗಿಫ್ಟ್ ಕೊಟ್ಟಿದ್ದ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಮಾಜಿ ಮಿನಿಸ್ಟರ್ಗೆ ಕೊಲೆ ಸಂಕಷ್ಟ ಎದುರಾಗಿದೆ. ವಿಚಾರಣೆ ಒಂದು ಹಂತದ ವಿಚಾರಣೆ ಮುಗ್ದಿದೆ. ಮತ್ತೆ ಬುಧವಾರ ವಿಚಾರಣೆಗೆ ಹಾಜರಾಗಬೇಕು ಭೈರತಿ ಬಸವರಾಜ್. ಈ ಪ್ರಕರಣದಲ್ಲಿ ಬಂಧನದ ಭೀತಿಯಲ್ಲಿದ್ದಾರೆ ಭೈರತಿ ಬಸವರಾಜ್.
ಇದು Asianet news network ಪ್ರಸ್ತುತಿ.